Hi friends, welcome back to my YouTube channel. ಎಂಚೊಲ್ಲಾರ್ ಮಾತೆರ್ಲ ಸೌಖ್ಯಲ್ಲಾರ್ ಪಂಗನ್ ಎನ್ನುವೆ. ಇನಿ ಸಂಡೆ ಅಂಚ ಇನಿ ಪೂರ ಕೆಲಸ ಎಲ್ಲ ಲೇಟೆ. ಯಾನ್ ಇತ್ತೆ ಏನ ಮಲ್ತೊಂದಿಲ್ಲ ಪಂಡ ಮಧ್ಯಾಹ್ನದ ವನಸುಗ್ ಚಪಾತಿ ಮಲ್ತೊಂದಿಲ್ಲ. ನುಪ್ಪು ಮಲ್ದೆ, ಒಂತೆ ನುಪ್ಪುಂಡು. ನನ್ನ ಬೈಯಾಗಿ ಅರಿ ಪಾಡುವೆ ಬಂದು ಐಕ್ ಚಪಾತಿದ ಹಿಟ್ಟಂತೆ ಕಲತು ದೀತೆ ಅಂಚನೆ ಒರಿದಿತ್ತೆ. ಅಂಚ ಐನೂರ ಮುಗಿಪ್ಪುಗ ಅಂದೆ. ಇಜನ ಐತ ಮಿತ್ತೆ ಐತ ಮಿತ್ತೆ ದಿನೋಲ ಒಂದು ಮಲ್ತೊಂದು ಪೋಂಡ ಅವಯ ಉಂದಾಪುಂಡು ಅದು ಒಂಥರ ಹಿಟ್ಟೆಲ್ಲ ಒಂಥರ ಆಪುಂಡು. ಅಂಚ ಬೊಕ ನುಪ್ಪುಲ ಆತೆ. ಇತ್ತೆ ಒಂತೆ ನುಪ್ಪು ಹೊರತ ಖಾಲಿ ಅಂಡ ಈ ಬಯ್ಯಾಡ್ ಹೊಸ ಹೊಸತ್ ಮಲ್ಪೊಲಿ. ಐಕ್ಕೋಸ್ಕರ ಇನ್ನು ಅಂಚ ಮಲ್ತೊಂದುಲ್ಲೆ. ಇಜ್ಜಿ ನಾನು ಚಪಾತಿ ಮಲ್ಪುಜಿ ಸಂಡೆ ಪೂರ. ಇನಿ ಜಿಯಾನದ ಚಪಾತಿ ಬೋಡು ಬಂದು ಚಪಾತಿ ಮಲ್ಪುಲೆ ಮಮ್ಮಿ ಇಂದೆ. ಅಂಚ ಆಯೆ ಕೇನ್ನೆ ಪೂರ್ಪ ಗೋರ ಐಕ್ ಇನಿ ಒಂದು ಚಪಾತಿ ಮಲ್ತೊಂದುಲ್ಲೆ. ನನ್ನ ಚಪಾತಿ ದಾಲ ಸರಿ ಆಪುಜಿ. ದುಂಬುರ್ದು ಆವಲಿ, ದುಂಬುರ್ದು ಚಪಾತಿ ಆವಲಿ. ಫಸ್ಟ್ ಫಸ್ಟ್ ಹೆಂಗೆ ಚಪಾತಿ ಮಲ್ಪರ್ನೆ ಬರೊಂದು ಇತ್ತೀಜಿ. ಐದೊಕ್ಕ ಮೂಲು ಅಮ್ಮ ಅತಿಗೆನ ಪೂರ ಮಲ್ಪೆರೆ ಟೈಮ್ ತೂದು ತೂದು ಒಂತ ಕಲಿತೇನೆ. ಇತ್ತೆ ಮಲ್ಪೆ ಒಂಜಿ ಒಂಜಿ ಸಾಧಾರಣ ತಿನೋಲಿ. ದುಂಬುರ್ದಾಲಿ ದುಂಬು ವೃತ್ತಿ ಏನ ಚಪಾತಿ ಬಂಡ. ಇಂಚ ಯಾನ್ ಏನ ಮಲ್ಪೆರೆ ಪಂಡ ಮಸ್ತ್ ಕಾಯ್ತು ಒಂದಿತ್ತೆ ಪಂಡ ಆ ಮೇಕ್ ಈ ಮೇ ಈ ಮೇ ಆ ಮೇಯಿಂದ ಗಡಿ ಗಡಿ ತಿರ್ಗಾ ಒಂದು ಪಾಡೊಂದಿತ್ತೆ. ಅಂಚಾದಿಗೆ ಅವು ಬುಟ್ಟಿದಲ್ಲೇ ಕಾಪುನು ಒಂಜಿ ಮೈ ಕಾಯಿ ಬೊಕ್ಕ ಬೊಕ್ಕೊಂಜಿ ಮೈ ಪಾಡೊಡಿಗೆ ಎಂಕ ಗೊತ್ತಿತ್ತಿ ಜೊತೆ. ಅಂಚ ಇತ್ತ ಆವಲಿ ಒಂಜಿ ಮಲ್ಪೆರು ಉಂದು ಚಪಾತಿ ಬೆಚ್ಚಲ ಉಂಡು. ಹೆಚ್ಚ ಮಲ್ದಿಜ್ಜಿ, ಒಂತೆ ಒರಿದಿನ ಒಂಜಿ ಆಜಿ ಚಪಾತಿ ದಾತ್ ಹಿಟ್ಟು ಒರಿದಿತ್ತೇನೆ. ಅಂಚ ನುಪ್ಪು ನುಪ್ಪುಲ ಒಂತೆ ಉಂಡು ಉನ್ಪುನಕ್ಲೆಗ್. ಬರ್ಸ ಬರ್ಪುನ ಜೋರ್ದ ಒಂಜಿ ಇಲ್ಲ ಬೇನಪ್ಪ ಮೊಬೈಲ್ ಪತ್ತೊಂದು ಚಪಾತಿ ಲಾಂಟ್ರೆ ಕಾವಲಿ ದೆಪ್ಪುಗ ಇಜ್ಜಿಂಡ ಪೂರ ಕಂಚು ಆಂಡ್. ಚಪಾತಿಲ ಗ್ಯಾಸ್ಲ ಬಂದ್ ಮಲ್ತೆ. ಎಕಡೆ ವನಸ್ ಪೂರ ಆಯ್ ಬೊಕ್ಕ ವೀಡಿಯೋ ಮಲ್ಪರ ಪೋಜಿಯಾನ್. ಬೊಕ್ಕ ಉದಾಸೀನ ಒಂದು ಇತ್ತನ ಜಿಯಾನ್ ವನಸ್ ಕೊರಿಯಾ. ಬೊಕ್ಕ ಯಾನ್ ಯಾನ್ ವನಸ್ ಮಲ್ತದೆ. ಐದೊಕ್ಕ ಜಿಯಾನ್ ಒಂತೆ ಹೋಮ್ ವರ್ಕ್ ಪೂರ ಮಲ್ಪಾರ ಇತ್ತಂಡು ಎಲ್ಲ ಎಕ್ಸಾಮ್ಗೆ. ಅಂಚ ಒಂತೊಂತೆ ಜೋಕ್ಲೆ ಕಲ್ಪವಣ ಕಲ್ಪವಡೆ ನಮ್ಮ. ಅಂಚ ಅದು ಇತ್ತೆ ಸಂಡೇ ಅದ್ಲಿ ಇನಿ ಟ್ಯೂಷನ್ ಉಂಡು. ಇಂಕಲ ಉದಾಸೀನ ಆಪುಂಡು. ಆಂಡ ದಾದ ಮಲ್ಪುನು? ಆ ಇಲ್ಲಡಂತೂ ಹೆಚ್ಚ ಓದರ ಕುಲ್ಲುಜಿ. ಆ ಕಲ್ಪನಗ ಅಂಚಿಂಚಿ ಬಲ್ಪೆ ಅವು ಪೊಪ್ಪೊಲ್ಲೆರತೆ. ಅಂಚ ಇಜ್ಜಿಂಡ ಕುಲ್ಲುವೆ.
ಇನಿ ಯಾನು ಜಿಯನ್ನ ಪೊಪ್ಪಾಗಲ ಜಿಯಾನ್ಗಲ ಪಾರ್ಟಿ ಕೊರ್ಕ ಅಂದುಲ್ಲೆ. ನಿಕ್ಲೆಗ್ ಏನ ಪಾರ್ಟಿ ಬೋಡು? ವಡಪಾವು ಅತ್ತು ನೀರುಳ್ಳಿ ಬಜೆತ? ಓ, ನೀರುಳ್ಳಿ ಬಜೆತ ಪಾರ್ಟಿ, ವಡಪಾವುದ ಪಾರ್ಟಿ?
ರೆಡ್ಲ.
ರೆಡ್ಲಾ? ಎಂಕ್ ಮಸ್ತ್ ತಿನ್ನೋಡು ಬಂಕ ವಡಪಾವ್ ತಿನ್ನೋಡು ಮಸ್ತ್ ಆಸೆ ಒಂದುಂಡು. ದಾಯ ಪಂಡ ಮಸ್ತ್ ಟೈಮ್ ಆಗ ವಡಪಾವ್ ತಿನ್ನಂದೆ. ಈ ಜನ ಪಾನಿಪುರಿ ತಿಂದ್ರ ಪೂರ ಪೋಂದಿತ್ತ. ಈ ಸರ್ತಿ ಪಿದಾಯಿ ಪೋತನೆ ಬಾರಿ ಕಮ್ಮಿ. ಜಿಯನ್ನ ಪೊಪ್ಪಾಗ್ಲ ಕೆಲಸ ಇತ್ತಿನ ಹತ್ರ ಪಿದಾಯಿ ಎಲ್ಲ ಪೋತುಜ. ಬೊಕ್ಕ ಪಿದಾಯಿ ಪೋಂಡ ಬರ್ಸ ಪೂರ ಅಪ್ಪ ಮನಸಾಪುಜ ಏನಾರ ತಿಂದ್ರ. ಐಕ್ ಇನಿ ಮೂರು ಜನ ಇಲ್ಲಡುಲ್ಲ, ಐಕ್ಕೋಸ್ಕರ ವಡಪಾವ್ ಕನಕ್ಕ ಅಂದ್. ಅಂಚೆನ 100 ರೂಪಾಯಿ ನೆಟ್ಟದಿ ಎಲ್ಲ ಉಂಡು. ಇಲ್ಲ, 100 ರೂಪಾಯಿ ಪತ್ತೊಂದು ಪಿದಾಡ್ನಿ. ಒಂದು ಎಂಕ್ ಖರ್ಚಿಗೆ ಕೊಟ್ಟನ ಕಾಸುನು ಪತ್ತೊಂದು ಪಿದಾಡೊಂದಿಲ್ಲ. ಎನ್ನ ಲೆಕ್ಕೊಡು ಪಾರ್ಟಿ ಆಯ್ತು, ಐಕ್ಕೋಸ್ಕರ ಯಾನ್ ಯಾನ್ ಕೊರಡು ಪಾರ್ಟಿ ಮೊಕ್ಲಿಗೆ. ಐಕ್ಕೋಸ್ಕರ ಪತ್ತೊಂದುನು. ಜಿಯನ್ನ ಪೊಪ್ಪಾಗ ನೀರುಳ್ಳಿ ಬಜೆ ಪಂಡ ಇಷ್ಟ. ತೂವೊಡು, ನೀರುಳ್ಳಿ ಬಜೆ ಎಪ್ಪಾಲ ಇಪ್ಪುಜ ಅಲ್ಪ. ಇತ್ತಂಡ ನೀರುಳ್ಳಿ ಬಜೆ ದೆತ್ತೊನ್ಮೆ, ಇಜ್ಜಿ ಪಂಡ ವಡಪಾವೆ ದೆತ್ತೊನ್ನು. ಜಿಯಾನಿಗೆ ಗೊತ್ತುಜ ಅತ ವಡಪಾವ್ ತಿಂದ್ರ, ಐಕ್ಕೋಸ್ಕರ ತೂಕ. ಎಂಕಂತೂ ವಡಪಾವೆ ದೆತ್ತೊನೊಡು ಒಂದು. ವಡಪಾವ್ ತಿಕ್ಕೊಂಡ ಇಜ್ಜ ತೂವೊಡಿನಿ ಎನ್ನ ಆಸೆಗ್. ಅಂಚ ಬರ್ಸಲ ಬರೊಂದುಂಡು, ಬಯ್ಯನ ಬರ್ಸ ಶುರು ಮಾಡತ್ತೆ. ಅಂಚ ಫಸ್ಟ್ ಜಿಯಾನನ್ನು ಟ್ಯೂಷನ್ ಬುಡ್ಕ, ಟ್ಯೂಷನ್ ಬುಡ್ದು ವಡಪಾವ್ ಬೊಕ್ಕ ನೀರುಳ್ಳಿ ಬಜ್ಜೆ ಪತಂಬಕ್ಕ. ಐದಕ್ಕೆ ಒಂಜಿ ಬೆಚ್ಚ ಬೆಚ್ಚ ಚಾ ಪರ್ಕ. ಯಾನ್ ನೈಟ್ ಡ್ರೆಸ್ ಇಡೆ ಪೋಂದುಲ್ಲೆ, ದಾಯೆ ಬರ್ಸಾತೆ. ಅಂಚ ಅಂಚಲ ಕೆಸರು ಆಪುಂಡು ಇತ್ತೆ ಪೋನಾಗ. ಸ್ಲಿಪ್ಪರ್ ಪಾಡೊಂದು ಪೋಂಡ ಬೊಕ್ಕ ಪನ್ಪುನೆ ಬೊಡ್ಚಿ, ಕೆಸರ್ಡ್ ಮುರ್ಕೊಂದೇ ಬತ್ಲೆಕ ಆಪುಂಡು. ಅಂಚ ಪೋಯ ಜಿಯಾನ ಟ್ಯೂಷನ್ಗ? ಆ ಎಕ್ಸಾಮ್ ಎಂಕಾಗಂದೆ ಗೊತ್ತಾಪುಜಿ, ಟೆನ್ಷನ್ ಯಾನ್ ಮಲ್ತೊನ್ನು. ಆಯ್ತು, ಫ್ರೀ ಆದ್ ಮೊಬೈಲ್ ತೂವೊಂದುಲ್ಲೆ. ಅಂಚ ಎಂಕ್ಲ ಟೆನ್ಷನ್ ಇಂದಿಜ್ಜಿ. ಆಂಡ ಬ ಇಲ್ಲಡ್ ಪೂರ ಬರೆಪೆ, ಇಲ್ಲಡ್ ಪೂರ ಮಲ್ಪೆ. ಯಾನ್ ಈನಲ ಬರೆಯರ ಪೂರ ಕೊರ್ನೆ. ಸ್ಕೂಲ್ ಏನಾಪುಂಡು ಗೊತ್ತುಜ್ಜಿ, ಪೋಡಿವೇನಾ ಏನ ಅಂದ್. ಈ ಸರ್ತಿ ಗೊತ್ತಾವು. ಪಾತೆರ್ನ ಪೂರ ಇಜ್ಜಾತೆ, ಮಸ್ತ್ ಸೈಲೆಂಟ್ ಇಪ್ಪೆಗೆ. ಅಂಚ ಒಂಚೂರು ಪೋಡಿಗೆ ಆಪುಂಡು ಎಂಕ್, ದಾಲ ಕೇಂಡ ಉತ್ತರ ಕೊರ್ಪೆನ ಇಜ್ಜ ಅಂದ್. ಅಂಚ ಬರೆಪುನಂಡಲ ಇತ್ತೆ ಬರೆಪೆ, ಅವಂಡಲ ಟೆನ್ಷನ್ ಇಜ್ಜಿ. ಅಂಚ ಫಸ್ಟ್ ಪೋಯಿ ಐತ್ ಬೊಕ್ಕ ತಿಕ್ಕಗ. ವಡಪಾವ್ಲ ನೀರುಳ್ಳಿ ಬಜ್ಜೆಲ ಪತಂಬತ್ತೆ. ಬೆಚ್ಚ ಬೆಚ್ಚ ಉಂಡು ನೀರುಳ್ಳಿ ಬಜ್ಜೆ. ಇತ್ತೆ ಮಲ್ತನ ಪ್ರ್ಯಾನ್ ಪೋನಾಗ. ಅಂಚ ಚಟ್ನಿಲ ಕೊಡ್ತೀವಿ. ವಡಪಾವ್ ಒಂಜೆ ಪತ್ತಾಂತೆ, ಇಂಕೋಸ್ಕರ ಅಕ್ಲೆ ನೀರುಳ್ಳಿ ಬಜೆ ಒಣತ್ತೆ. ಇಂಕ್ ನೀರುಳ್ಳಿ ಬಜೆ ಪಂಡ ಅತ್ ಇಷ್ಟ ಆಪುಜತೆ, ಐಕ್ಕೋಸ್ಕರ ಉಂದೆನ್ ಸುರುಕು ಪ್ಲೇಟ್ ಪಾಡ್ಗ. ಜಿಯನ್ನ ಬೊಕ್ಕ ಇತ್ತೆ ತಿನ್ಪೆರೆ ಇಜ್ಜ ಗೊತ್ತುಜ್ಜಿ. ತುಕ ಸುರುಕು ಪ್ಲೇಟ್ ಪಾಡ್ಗ, ಐದೊಕ್ಕ ನಮನ ಪಾಲು ನಮ್ಮ ತಿನ್ಕ. ಒಂದು ಕಾಂದ ಬಜ್ಜಿ, ನೀರುಳ್ಳಿ ಬಜ್ಜೆಲ ಬೊಕ್ಕ ಎನ್ನ ವಡಪಾವ್ಲ. ಒಂಜಿ ಚಟ್ನಿಲ ಕೊರ್ತೆರ್. ಬೆಚ್ಚ ಬೆಚ್ಚ ಉಂಡು ಮಾತ್ರ ನೀರುಳ್ಳಿ ಬಜೆ. ಎನ್ನ ಫೇವ್ರೇಟ್ ವಡಪಾವ್ ತಿನ್ನೊಂದುಲ್ಲೆ. ಮಸ್ತ್ ತಿನ್ನೋಡ್ಬೇಕ, ತಿನ್ನೋದಿಲ್ಲ ಎಂಚ ಉಂಡು ಟೇಸ್ಟ್ ಅಂತ. ಮುಂಚೆ ತಿಂತಿಜಿ, ಅದಕ್ಕೋಸ್ಕರ.
ಎಡ್ಡೆ ಉಂಡು. ಖಾರ ಖಾರ ಸೂಪರ್ ಮಸ್ತ್. ಮೊಕುಲ ನೀರುಳ್ಳಿ ಬಜ್ಜಿ ತುಲೆ ಜಿಯಾನ್ನಲ ಜಿಯಾನ್ನ ಪೊಪ್ಪನಲ ಮೂಲು ಬೆಚ್ಚ ಬೆಚ್ಚ ಚಾಲ ರೆಡಿ. ಮಸ್ತ್ ರಾಯ್ಕೊಂಡು ವಡಪಾವು. ದಾಯೆ ನಾನು ಮುಲ್ತ ಟೇಸ್ಟ್ ಮಲ್ತಿತ್ತೆ, ಫಸ್ಟ್ ಟೈಮ್ ನೆಟ್ಟದ ಟೇಸ್ಟ್ ಮಲ್ಪುನು ವಡಪಾವು. ಪಂಡ ಬೇತೆ ಕೊರ್ದ ಬೇತೆ ಬೇತೆ ನಮ್ಮ ಉಂಡುಪ್ಪುನತೆ ಅಂಚ. ನೀ ಬೋರ ಒಂದಿತ್ತಿನಕಲ ಒಂಜಿ ಎಲ್ಯ ಮಟ್ಟದ ಪಾರ್ಟಿ ಎನ್ನ ಲೆಕ್ಕೊಡು ಅವೇ ಒಂದು ಎನ್ನ ಲೆಕ್ಕದ ಪಾರ್ಟಿ ಎಂಕ್ಲೆಗ್ ಅವನಾರ ನಿಕುಲ್ ಕೊರಡೆ ಎಂಕ್ ಅಂಚ. ಕಾಂದ ಬಜ್ಜಿ ಎಂಚ ಉಂಟು? ಎಡ್ಡೆ ಖಾರ ಉಂಡು ಚಟ್ನಿ ಅಂತ. ನಾನು ಊರ್ದ ಸ್ಟೈಲ್ಡ್ ಚಟ್ನಿ ಮಾಡ್ತೇನೆ. ಒಂದುಲ ಇತ್ತುಂಡು ಬಟಾಟೆದ ಗೋಡಿ. ಎಂಕಲ್ಲ ವಡಪಾವ್ ತಿಂದಾಂಡ್. ಎಟ್ಟೆತ್ತು ಮಾತ್ರ ವಡಪಾವ್ ಒಂತ ಖಾರ ಎತ್ತಡು ಅತೆ. ನೀರುಳ್ಳಿ ಬಜ್ಜಿ ಎಟ್ಟೆ ಎತ್ತಡು ಲಾಯ್ಕ್ ಇತ್ತಂಡು ಅಂಚ. ಫುಡ್ ಪಾಡ ಮೀನಲ್ಲಿದ ಇಜ್ಜಿನ ಮದತ್ ಪೋಪುಂಡು. ಬೊಕ ಐಕುಲು ಒಂಜೇ ರಾಶಿ ಬನ್ನಾಗ ಗೊತ್ತಾಪುಂಡು ಆ ಇನಿ ಫುಡ್ ಪಾಡ್ದಿಜಿ. ಇಲ್ಲ ಒಂದು ನೆನಪು ಮಲ್ಪ ಕೈತಲ್ ಪೋನಾಗಲೇ ತುಲೆ ಇತ್ತ ತುಲೆ ಈ ತಕ್ಲೆನ ಫುಡ್ ಪಾಡ್ದಿಜ ತಕ್ಲೆ ಗೊತ್ತಾಂಡ್. ಐಕ್ ಒಂಜೇ ರಾಶಿಗ್ ಒಂಜೇ ಸೈಡ್ ಬರೋಂದುಲ್ಲ ಅಂಚ. ಒಂಜೆ ಡಕ್ಕನ್ ಪಾಡ್ನು ದಾಯೆ ಪಂಡ ಹೆಚ್ಚ ಪಾಂಡ ಪೂರ ನೀರು ಹಾಳು ಮಲ್ಪುನು. ಕಪ್ಪು ನೀರು ಮಲ್ತ್ ಬುಡ್ಪ. ಇತ್ತೆ ಮೋಟರ್ಲ ಬಂದಾತನಕಲ್ನ ಅಂಚ. ನಿಂಗ್ಲ ಇಲ್ಲಡ್ ಒಂಜಿ ಬಿನ್ನೆರ್ಲ ಇತ್ತೆ ತೋಜಪ್ಪ ನಿಕ್ಲೆ. ಬಿನ್ನೆರ್ ಪಂಡ ನಿಕ್ಲು ತೂತಾರೆ ಕಿನ್ನಿ ಕಿನ್ನಿ ಪಂಡ ಯಾನ್ ಅವು ವಿಡಿಯೋ ಮಲ್ತಿಜತೆ ಯಾನ್ ಕತ್ತಿದ ಅದೇ. ಉಂತುಲೆ ಎಂಕ್ಲೆನ ಬಾಲೆ ತುಲೆ. ಮುರನ್ ಎಲ್ಯ ಕಿನ್ನಿ ದೀತನ್ ಪನೊಂದಿತ್ತತೆ ಅವು ಕಿನ್ನಿಂದು. ಫ್ಯಾನ್ ಬಂದ್ ಮಲ್ಪು.
ಬಲೆನ ಕೈಕ್ ಬಲ, ಕೈಕ್ ಬಲೆನ ಬಲ, ಕೈಕ್ ಬಲ, ಕೈಕ್ ಬಲ, ಕೈಕ್ ಬಲ. ಹ್ಞೂ ಹ್ಞೂ ಬರ ಬರ. ಸರಿ ಕೊಡು. ಜಿಯಾನ್ನ ಮುರಣಿ ಕೈಟ್ ಕುಲ್ದಿತ್ತೆಡು. ಆ ಪಂಡ ಇಂಚನ ಕುಲ್ಲದಿ ಇತ್ತೆ ಫಸ್ಟ್ ಆಯ್ತು ಆಯಗ ಲಾಸೆ ಆವೊಂದಿತ್ತೇನೆ ಪತ್ತರ ಅವು ತಂಡಸ್ ಮಲ್ದನ ಹಿಡ್ದು ಬೊಕ್ಕ ಇತ್ತೆ ಹೆಚ್ಚ ಕೊರ್ತು ಪತ್ತೊಂಜಿ ಒಂಚೂರು ಪತ್ತೆರ್ನು ಬೊಕ್ಕ ಎಂಕ್ಲೆ ಕೊರ್ದು ಬಿಡ್ಪೆ ಪೋಡಿಗೆ ಆಪುಂಡು ಓಲು ತಂಡಸ್ ಮಲ್ಪುಂಡು ಅವು ಚಿಚ್ಚಿ ಮಲ್ಪುಂಡು ಉಂದು ಬೊಡ್ಚಿ ಎಂಕ್ ಅಂದು ಕುಲೊಂದುಂದುಲ ಇತ್ತೆ. ಉಂದು ವೈಟ್ ಬೊಕ್ಕ ಬ್ಲ್ಯಾಕ್ ಕಲರ್ ಉಂಡು, ಬೇತೆ ಬೇತೆ ಕಲರ್ ಉಂಡು. ಓವರೈಟ ಪರ್ಪಲ್ ಪರ್ಪಲ್ ತುಲೆ ತುಲೆ ತುಚ್ಚಿಡುತ್ತೆ ಇತ್ತೆನ ತುಚ್ಚರ ಕಲ್ದಿನೊಂದು ಜೋರಾಪುಂಡು ಮಲ್ಲಾಯಿ ಬೊಕ್ಕ. ಚೇಚಿ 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 ಫ್ಯಾನ್ ಬಂದ್ ಮಲ್ಪ ಅವು ಪಿದಾಯ ಬುಡ್ನ ದಾಯ ಪಂಡ ಈಜಿನ ಫ್ಯಾನ್ ಇತ್ತು ಮಸ್ತ್ ಡೇಂಜರ್ ಐತೆ, ಐಕ್ಕೋಸ್ಕರ. ಅವಿತ್ತೆ ರಾವರ ಕಲ್ತೊಂದುಂಡು ಅಂಚ ಪೂರ ಬಾಕಿ ಪೂರ ಬಂದ್ ಮಲ್ತದು ಪತ್ತೊಂದು ಮೊಕ್ಲೇಂಪುಲ ನೀಲನ್ನ ಮೊಕುಲೇ ಪಲ್ ಪಿದಾಯ ವೈದ್ಯರು ಇಂದಂದನ ಬಾರಿ ಅಪೂರ್ಪ ಪಿದಾಯ ವೈದ್ಯರು ತುಲೆ ಮೊಕುಲು ಪೋಯ ನರಮನೆ ತುಯ್ ಕೂಡಲೇ ಮೊಕುಲು ಲೈ ಓಪುನು ತೂಪುನು. ಆ ಫ್ರೆಂಡ್ಸ್, ಇನ್ನಿತ್ತ ಎಲ್ಲಿಯ ವೀಡಿಯೋ ನೀಟಾಗಿ ಎಂಡ್ ಮಲ್ಪೆ ದಾದ ಪಂಡ ಮರಿಯಾಲ ಮುಗ್ಗಿನೆಟ್ಟ ಪಿದಾಯ ಪೋಪುಲೆಕ್ಕ ಇಜ್ಜಿ, ಪಿದಾಯ ಪೂರ ಪೋದು ವೀಡಿಯೋ ಮಲ್ಪುಲೆಕ್ಕ ಇಜ್ಜಿ. ದಾದ ಪಂಡ ಬೊಕ ಜಿಯಾನಿಗ್ಲ ರಜೆ ಪೂರ ದಾಲ ಇಜ್ಜಿ ಅತೆ ಅಂಚ ಇತ್ತೆ ಓಡೆ ಪೋಪುಲೆಕ್ಕಲ ಇಜ್ಜಿ, ಇಲ್ಲಡೆ ಕುಲ್ಲೋಡ ಆಪುಂಡು. ಬರ್ಸ ಇತ್ತನೆ ಇರ್ದಾತ್ರ ಇಲ್ಲಡೆ ಇನ್ನ ವೀಡಿಯೋ ಮಲ್ಪರ ಆಪುಂಡು, ಇನ್ನು ಮಲ್ತೊಂದು ಪೋಪುನು. ಅಲ್ಲಿ ಇತ್ತೆ ದಿನೋಲ ಪಾಡೊಂದು ಇಜ್ಜಿ, ಒಂಜಿ ದಿನ ಬಿಡ್ದು ಒಂಜಿ ದಿನ ಅಂಚ ಪೂರ ಪಾಡೊಂದಿಲ್ಲೆ. ವ್ಯೂಸ್ಲ ಹೆಚ್ಚ ಪೋಪುಜಿ, ಕೆಲವು ವೀಡಿಯೋದ ಮಿತ್ತ್ ವ್ಯೂಸ್ ಪೋಂದುಂಡು, ಕೆಲವು ವೀಡಿಯೋದ ಮಿತ್ತ್ ಹೆಚ್ಚ ವ್ಯೂಸ್ ಪೋಪುಜಿ. ಅಪ್ಪ ಮನಸ್ಲ ಆಪುಜಿ ಅತೆ ಅಂಚ ಐಕ್ಕೋಸ್ಕರ ತೂಕ ಟೈಮ್ ತಿಕ್ಕು ನಾ ಪಾಡೊಂದು ಪೋಯಿಂದು ಅಂಚ ತೂಕ ಏನ ಆಪುಂಡು ಪಂದ್. ಆ ಫ್ರೆಂಡ್ಸ್, ಇನ್ನು ಎಲ್ಲಿಯ ವೀಡಿಯೋ ನೀಟಾಗಿ ಎಂಡ್ ಮಲ್ಪೆ. ನೆಕ್ಸ್ಟ್ the video ತಿಕ್ಕುವೆ. ಒಂಜಿ ವೇಳೆ ವೀಡಿಯೋ ಇಷ್ಟ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ಪ್ಲೆ. ಮಾತೆರೆಗ್ಲ ಬೈ ಬೈ.